ಹಾಯ್ ಎಲ್ಲರಿಗೂ ನಮಸ್ಕಾರ. ಹಲೋ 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 ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi ಸ್ವಾಮಿಯವರೇ, hi ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti. ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರಾ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರಾ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ಹಾಯ್ ಎಲ್ಲರಿಗೂ ನಮಸ್ಕಾರ. ಹಲೋ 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 ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi ಸ್ವಾಮಿಯವರೇ, hi ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti.
ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರಾ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರಾ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ಹಾಯ್ ಎಲ್ಲರಿಗೂ ನಮಸ್ಕಾರ. ಹಲೋ ಹಲೋ ಹಲೋ, ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi Swami ಅವರೇ, ಹಾಯ್ ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti. ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರಾ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರಾ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ಹಾಯ್ ಎಲ್ಲರಿಗೂ ನಮಸ್ಕಾರ.
Hello hello hello. ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi Swami ಅವರೇ, ಹಾಯ್ ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti. ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ಹಾಯ್ ಎಲ್ಲರಿಗೂ ನಮಸ್ಕಾರ. ಹಲೋ ಹಲೋ ಹಲೋ. ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi Swami ಅವರೇ, ಹಾಯ್ ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti.
ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರಾ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರಾ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಆ, ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ಹಾಯ್ ಎಲ್ಲರಿಗೂ ನಮಸ್ಕಾರ. ಹಲೋ ಹಲೋ ಹಲೋ, ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi Swami ಅವರೇ, ಹಾಯ್ ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti. ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರಾ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರಾ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಆ, ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ಹಾಯ್ ಎಲ್ಲರಿಗೂ ನಮಸ್ಕಾರ.
Hello hello hello. ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi ಸ್ವಾಮಿಯವರೇ, hi ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti. ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ಹಾಯ್ ಎಲ್ಲರಿಗೂ ನಮಸ್ಕಾರ. ಹಲೋ ಹಲೋ ಹಲೋ. ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi ಸ್ವಾಮಿಯವರೇ, hi ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti.
ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರಾ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರಾ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಆ, ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ಹಾಯ್ ಎಲ್ಲರಿಗೂ ನಮಸ್ಕಾರ. ಹಲೋ ಹಲೋ ಹಲೋ, ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi ಸ್ವಾಮಿಯವರೇ, hi ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti. ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರಾ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರಾ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಆ, ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ಹಾಯ್ ಎಲ್ಲರಿಗೂ ನಮಸ್ಕಾರ.
Hello hello hello. ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ. Hi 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 Deepika, hi ಸ್ವಾಮಿಯವರೇ, hi ರೇಖಾ ಅವರೇ, ವಿಕಾಸ್, ವೀರು, ಹಾಯ್ ವರ್ಷ ಅವರೇ, hi hi Pavan, hi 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 Varsha Yadav, hi Aarti. ಈ ಲೈವ್ ಸ್ಪೆಷಲಿ ನಿಮ್ಗೆಲ್ಲರಿಗೋಸ್ಕರ, ಯಾರ್ಯಾರು ಈ ಇಡೀ ಜರ್ನಿಲಿ ನಂಗೆ ಸಪೋರ್ಟ್ ಮಾಡಿದಿರ, ನನ್ನ ಜೊತೆ ಟ್ರಾವೆಲ್ ಮಾಡಿದಿರ, ಇದು ನಿಮಗೋಸ್ಕರ. ಓ ಮೈ ಗಾಡ್, ಎಷ್ಟು ಖುಷಿ ಆಗ್ತಿದೆ ಅಂದರೆ ಫಾರ್ the first time ಈ ಥರದ್ದೊಂದು ಇಷ್ಟು ಜನ ಸೇರಿದ್ದೀರಾ ಅಂತ ತುಂಬ ಖುಷಿ ಆಗ್ತಿದೆ. It's increasing eighteen point four K, crazy, ತುಂಬ ಖುಷಿ ಆಗ್ತಾ ಇದೆ. Hello hello, hi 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 Roopa, hi Shilpa ಅವರೇ. <laughs> So oh my god, crazy. Actually ನನಗೆ ಹಾಯ್ ಎಲ್ಲರಿಗೂ ನಮಸ್ಕಾರ. Hello hello hello. ನೂರು ದಿವಸ ಆದಮೇಲೆ, ಆ್ಯಕ್ಚುಲಿ ನೂರ ಹದಿನೈದು ದಿವಸ ಆದಮೇಲೆ ಎಟ್ ಲಾಸ್ಟ್ ಈ ಮೋಸ್ಟ್ ವೇಟೆಡ್ ಲೈವ್. ನನ್ನ ವಾಯ್ಸ್ ಕ್ಲಿಯರ್ ಇದೆಯಾ? ಫಸ್ಟ್ ನಂಗೊಂದು ಕ್ಲಾರಿಟಿ ಕೊಡಿ, ಕಮೆಂಟ್ಸಲ್ಲಿ ಟೈಪ್ ಮಾಡಿ ವಾಯ್ಸ್ ಕ್ಲಿಯರ್ ಇದೆಯಾ ಅಂತ.